Hi everyone, welcome back to Sandhya's vlog. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ chicken pox ಮಕ್ಳಿಗೆ ಬರುತ್ತಲ್ವಾ, ಅದು ಯಾವ ರೀತಿ ನಾವು ಆರೈಕೆ ಮಾಡಬೇಕು, ಅವ್ರಿಗೆ ಏನ್ ಫುಡ್ ಕೊಡಬೇಕು, ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತೀನಿ. ಅದಕ್ಕೂ ಮುಂಚೆ ನನ್ನ ಒಂದು ಯೂಟ್ಯೂಬ್ ಚಾನೆಲ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ನ ಆನ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋ ಕಂಟಿನ್ಯೂ ಮಾಡೋಣ. ಮೊದಲಿಗೆ chicken pox ಅನ್ನೋದಕ್ಕೆ ಈಗ ಇಂಜೆಕ್ಷನ್ ಕೂಡ ಬಂದಿದೆ. ಚಿಕ್ಕ ಮಗುವಲ್ಲೇ ಇಂಜೆಕ್ಷನ್ ಹಾಕ್ತಾರೆ. ಬಟ್ ಯಾರು ಹಾಕ್ಸಿದ್ರು ಅದು ಬರುತ್ತೆ ಅಂತ ಹೇಳ್ತಾರೆ. ನನ್ಗೆ ಗೊತ್ತಿಲ್ಲ, ನನ್ನ ಮಗಗ್ ನಾನು ಹಾಕ್ಸಿರ್ಲಿಲ್ಲ. ಅವನಿಗೆ last 1 month back chicken pox ಬಂದಿತ್ತು. ನಾನು ಯಾವ ರೀತಿ ಆರೈಕೆ ಮಾಡಿದೆ, ಏನು ಯಾವ್ಯಾವ ಒಂದು ಫಾಲೋ ಮಾಡಬೇಕು ಅಂತ ಹೇಳ್ತೀನಿ. ಅಂದ್ರೆ ನಮ್ಮ ಒಂದು ಕಲ್ಚರಲ್ಲಿ ಸ್ವಲ್ಪ ಒಂದೊಂದನ್ನ ಫಾಲೋ ಮಾಡ್ಬೇಕು ಅನ್ನೋದಿದೆ. ಅದ್ ಯಾವ ಏನೇನು ಅನ್ನೋದನ್ನೆಲ್ಲ ಹೇಳ್ತೀನಿ ನಾನು ಇವಾಗ ಒಂದೊಂದ್ ಹಾಗೆ ನೋಡೋಣ ಬನ್ನಿ. ಮೊದ್ಲು ಅಮ್ಮ ಅಂತ ಅಂದ್ರೆ ಮಗುಗೆ ಅಮ್ಮ ಬರಕ್ಕೂ ಮುಂಚೆ ಸ್ವಲ್ಪ ಸ್ವಲ್ಪ ನೆಗಡಿ ಆಗಿರ್ಬೋದು, ಕೆಮ್ಮು, ಜ್ವರ ಮತ್ತೆ ಲೂಸ್ ಮೋಷನ್ಸ್, ಇದಿಷ್ಟು ಸಿಂಪ್ಟಮ್ಸ್ ಅಂತಾನೆ ಹೇಳ್ಬೋದು. ಅಂತಂದ್ರೆ ಮಾಮೂಲಾಗಿ ನೆಗಡಿ ಬರೋದಕ್ಕೂ ಇದು ಎಷ್ಟು ಏನೇ ನೀವು ಸಿರಪ್ ಹಾಕಿ ಏನೇ ಮಾಡಿದ್ರು ಕಡಿಮೆ ಆಗೋದಿಲ್ಲ. ಅಮ್ಮ ಬರೋ ಅಂತ ಒಂದ್ ಟೈಮಲ್ಲಿ ಅವ್ರಿಗೆ ನೆಗಡಿ ಕೆಮ್ಮು ಅನ್ನೋದು ಏನಾದ್ರು ಬಂದ್ರೆ ಅದು ಕಡಿಮೆ ಆಗೋದಿಲ್ಲ ಅಂತಾನೆ ಹೇಳ್ತೀನಿ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಅವ್ರಿಗೆ ಮೈ ಬಾಡಿಯಲ್ಲೆಲ್ಲ ಸ್ಟಾರ್ಟಿಂಗು ಸ್ವಲ್ಪ ಸ್ವಲ್ಪ ಒಂದೊಂದು ಗುಳ್ಳೆ ಬರುತ್ತೆ. ಅಮ್ಮದಲ್ಲೂನು ಅಂದ್ರೆ chicken pox ಅಲ್ಲೂ ತುಂಬಾ ತರ ಇದೆ, ಒಂದ್ 4-5 ಟೈಪ್ಸ್ ಇದೆ. ಇದನ್ನ ಸೈಂಟಿಫಿಕ್ ಆಗಿ ಹೋದ್ರೇನೆ ಒಂಥರ ಫಾಲೋ ಮಾಡ್ಕೊಂಡು ಹೋಗ್ಬೋದು. ಬಟ್ ನಾವು ಅಂದ್ರೆ ಮೂಢನಂಬಿಕೆ ಅಂತ ಹೇಳ್ತಾರೆ, ಬಟ್ ನನ್ ಪ್ರಕಾರ ಅದು ಮೂಢನಂಬಿಕೆ ಇರಲ್ಲ. ಯಾಕಂತಂದ್ರೆ ಅದನ್ನ ಫಾಲೋ ಮಾಡಿದ್ರೆ ತುಂಬಾ ಬೇಗನೆ ಕಡಿಮೆ ಆಗುತ್ತೆ ಆಸ್ ಡಾಕ್ಟರ್ ಹತ್ರ ಹೋಗೋದು ಅದಕ್ಕಿಂತ ಅಂತ ನಾನು ಹೇಳ್ತೀನಿ. ಎರಡು ಫಾಲೋ ಮಾಡಿದ್ರೆ ಒಳ್ಳೇದು. ಬಟ್ ಆದಷ್ಟು ಇದನ್ನು ಕೂಡ ಫಾಲೋ ಮಾಡಿ. ತುಂಬಾ ಜನ ಡಾಕ್ಟರ್ಸ್ ಸಜೆಷನ್ಸ್ ಮಾತ್ರ ತಿಳ್ಕೊಂತಾರೆ, ಇದ್ರದ್ದೆಲ್ಲ ಬಿಡ್ತಾರೆ. ಸ್ವಲ್ಪ ಹೆಲ್ತ್ಗೆ ಪ್ರಾಬ್ಲಮ್ಸ್ ಆಗುತ್ತೆ ಅಂತಾನೆ ಹೇಳ್ತೀನಿ ಆ ತರ ಏನಾದ್ರು ಮಾಡಿದ್ರೆ. ಮೊದ್ಲಿಗೆ ಸಣ್ಣ ಸಣ್ಣ ಗುಳ್ಳೆ ಆಗುತ್ತಲ್ಲ, ಆಗ್ಲೇ ನಾವು ನೋಡ್ಕೋಬೇಕು. ಅಂದ್ರೆ ಫಸ್ಟ್ ನಾವು ಏನೇ ಆದ್ರೂ ಡಾಕ್ಟರ್ ಹತ್ರ ಹೋಗೋದು ಸಹಜ. ಈಗ ಅವ್ರ ಹತ್ರ ಹೋದ್ರೆ ಅಲರ್ಜಿ ಆಗಿದೆ ಅಂತ ಲೋಷನ್ಸ್ ಆಗಿರ್ಬೋದು ಅದ್ ಕೊಡ್ತಾರೆ, ಏನೇ ಹಚ್ಚಿದ್ರು ಅದ್ ಕಡಿಮೆ ಆಗೋದಿಲ್ಲ. ಸೊ ನೀವು ನಿಯರ್ ಬೈ ನಿಮ್ಗೆ ಟೆಂಪಲ್ಸ್ ಅಲ್ಲಿ ಇರ್ಬೋದು, ಇಲ್ಲ ಏಜ್ ಆಗಿರೋ ಅಂತವ್ರು ಕೂಡ ಅದ್ ಗೊತ್ತಾಗುತ್ತೆ ನೋಡಿದ್ರೆ, ಅಮ್ಮ ಯಾವ್ದು ಮತ್ತೆ ಅಲರ್ಜೀಸ್ ಯಾವ್ದು ಅನ್ನೋದು ಗೊತ್ತಾಗುತ್ತೆ. ನನ್ ಮಗಗೆ ಲಾಸ್ಟ್ ಮಂತ್ ಸ್ವಲ್ಪ ಸ್ವಲ್ಪ ಬಂತು. ನಂಗೆ ಬಂದಿದ್ ಆ ಡೇನೆ ಗೊತ್ತಾಯ್ತು. ಅಂದ್ರೆ ನನ್ ಮುಂಚೆಯಿಂದ ಗೊತ್ತಿತ್ತು ಅದ್ ಯಾವ ರೀತಿ ಬರುತ್ತೆ ಏನು ಅಂತ. ಸೊ ನಾನ್ ಸ್ಟಾರ್ಟಿಂಗ್ ನೋಡ್ಕೊಂಡಿದ್ದಿದ್ರಿಂದ ಅವ್ನಿಗೆ 2-3 ಡೇಸ್ಗೆಲ್ಲ ವಾಸಿ ಆಗೋಯ್ತು. ತುಂಬಾ ಮೈ ಕೆರೆತ ಆಗೋದು ಆತರ ಎಲ್ಲ ಆಗುತ್ತೆ. ಮತ್ತೆ ಸ್ನಾನ ಮಾಡಿಸ್ಬಾರ್ದು ಅಂತಾರೆ. ಹೌದು, ನಾನ್ ಯಾವ್ದೇ ರೀತಿ 9 ಡೇಸ್ ಸ್ನಾನ ಮಾಡಿಸ್ಲಿಲ್ಲ. ತುಂಬಾ ಜನ ಹೇಳ್ತಾರೆ ಅದು ಸ್ನಾನ ಮಾಡಿಸ್ದಿರಾನೆ ಕೆರೆತ ಬರುತ್ತೆ ಅಂತ. ಇಲ್ಲ, ನೀವು ಏನ್ ಮಾಡ್ಬೇಕು ಅಂತಂದ್ರೆ, ನಾನೇ ಹೆಂಗ್ ಮಾಡ್ತಿದ್ದೆ ಅಂದ್ರೆ ವಾಟರ್ ಅಲ್ಲಿ ಸ್ವಲ್ಪ ಗಂಜಲ ಹಾಕಿ ಮತ್ತೆ ಬಾಡಿ ಸ್ಪ್ರೇ ಬೇಕಿದ್ರೆ ನೀವು ಅದು ಕೂಡ ಹಾಕ್ಬೋದು. ಅಂದ್ರೆ ಮಕ್ಕಳದು ಬಾಡಿ ಲೋಷನ್ಸ್ ಅನ್ನೋದಿರುತ್ತಲ್ಲ, ನಾನೇನು ಯೂಸ್ ಮಾಡ್ಲಿಲ್ಲ. ಜಸ್ಟ್ ಅದನ್ನ ಗಂಜಲ ಅನ್ನೋದನ್ನ ಹಾಕ್ಬಿಟ್ಟು ವೈಟ್ ಕಾಟನ್ ಬಟ್ಟೆ ಇರುತ್ತಲ್ಲ, ಅದ್ರಲ್ಲೆಲ್ಲ ಮಗುಗೆ ಕ್ಲೀನಾಗಿ every morning and evening 2 times ಇಲ್ಲ 3 ಟೈಮ್ಸ್ ಅದನ್ನ ಬಾಡಿನ ಒರೆಸ್ಬೇಕು, ಕ್ಲೀನಾಗಿ ಅವ್ರನ್ನ ಇಟ್ಟಿರ್ಬೇಕು. ಆಗ ಯಾವ್ದೇ ರೀತಿ ಕೆರೆತ ಆಗಲ್ಲ. ಸ್ನಾನ ಮಾಡಿಸ್ಬಾರ್ದು ಅಂದ್ ಮಾತ್ರಕ್ಕೆ ಅವ್ರನ್ನ ಹಂಗೆ ಬಿಡ್ಬೇಕು ಅಂತಲ್ಲ, ಅವ್ರಿಗೆ ಬಾಡಿನ ಒರೆಸೋದು, ರಬ್ ಮಾಡೋದು, ಮತ್ತೆ ತುಂಬಾ ಪ್ರೆಷರ್ ಹಾಕೋದು ಆತರ ಮಾಡ್ಬೋದು. ಆತರ ಮಾಡಿದಾಗ ತುಂಬಾ ಸ್ಕ್ರಾಚಸ್ ಆಗೋದು, ಅವ್ರಿಗೆ ಕೆರೆತ ಆಗೋದು ಅಥವಾ ಅದು ಕೂಡ ಆಗೋ ಚಾನ್ಸಸ್ ಇರುತ್ತೆ. ಸೊ ತುಂಬಾ ಸಾಫ್ಟ್ ಆಗಿ ಕಾಟನ್ ಬಟ್ಟೆಯಲ್ಲಿ ಒರೆಸಿದ್ರೆ ಆರಾಮಾಗಿರ್ತಾರೆ ಅಂತ ಹೇಳ್ಬೋದು. ಮತ್ತೆ ಉಪ್ಪು ಖಾರ ಅದೆಲ್ಲ ಕೊಡಕ್ ಹೋಗ್ಬಾರ್ದು, because ಅವ್ರಿಗೆ ಆದಷ್ಟು ಹೊಟ್ಟೆಯಲ್ಲಿ ಅದು ಹುಣ್ಣಾಗಿರುತ್ತೆ ಅಂತ ಹೇಳ್ತಾರೆ. ನೀವು ಯಾವ್ದೇ ಡಾಕ್ಟರ್ಸ್ ಹತ್ರ ಹೋದ್ರು ಕೂಡ ಅವ್ರು ಸಜೆಸ್ಟ್ ಮಾಡೋದು ಹಾಲನ್ನ ಕೊಡಿ, ಇಲ್ಲ ಫ್ರೂಟ್ಸ್ ಕೊಡಿ, ಜ್ಯೂಸಸ್ ಕೊಡಿ, ಎಳ್ನೀರ್ ಕೊಡಿ, ಇದೇ ರೀತಿನೇ ಅವರು ಹೇಳೋದು. ಬಟ್ ಹಳೆ ಕಾಲದವ್ರು ಹೇಳೋದಕ್ಕೂ ಇವಾಗಿನ ಡಾಕ್ಟರ್ಸ್ ಹೇಳೋದಕ್ಕೂ ಡಿಫ್ರೆನ್ಸ್ ಏನಪ್ಪಾ ಅಂತಂದ್ರೆ, ಅವರು ತಣ್ಣಕ್ಕಿರೋದ್ ಕೊಡಿ ಅಂತಾರೆ, ಇವ್ರು ಸ್ವಲ್ಪ ಪ್ರೊಸೀಜರ್ಸ್ ಅಂದ್ರೆ ಈಗ ORS ಆ ರೀತಿ ಬಂದಿದೆ ಅಲ್ವಾ, ಆ ತರ ಕೊಡಿ ಅಂತ ಹೇಳ್ತಾರಷ್ಟೇ. ಪ್ರೊಸೀಜರ್ಸ್ ಆಲ್ಮೋಸ್ಟ್ ಸೇಮೇ ಇರುತ್ತೆ. ಮತ್ತೆ ಅದಾಯ್ತು. ಮತ್ತೆ ಬೇವಿನ ಒಂದು ಸೊಪ್ಪನ್ನ ಹಾಕಿ ಕೂಡ ಮಲಗಿಸಿ ಅಂತ ಹೇಳ್ತಾರೆ. ಅಂದ್ರೆ ವೈಟ್ ಬಟ್ಟೆ ಮೇಲೆನೆ ಆದಷ್ಟು ನೀವು ಮಗುನ ಮಲಗಿಸ್ಬೇಕು. ಅಂದ್ರೆ ಈ ಅಂಟು ಮುಟ್ಟು ಸೋಕ್ಬಾರ್ದು ಅದೆಲ್ಲ ಹೇಳ್ತಾರೆ. ಅದು ನಿಜ. Because ಯಾರಾದ್ರೂ ಈಗ ತೀರೋಗಿರೋರ್ ಮನೆ ಆಗಿರ್ಬೋದು, ಇಲ್ಲ ಅಂತಂದ್ರೆ ಪೀರಿಯಡ್ಸ್ ಆ ತರ ಇದ್ರೆ ಅದೆಲ್ಲ ಮಗುಗೆ ಹತ್ರ ತಗಲಿದ್ರೆ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಆದಷ್ಟು ನಾವು ಅವಾಯ್ಡ್ ಮಾಡ್ಬೇಕು. ಅಂದ್ರೆ ಆಚೆ ಕಡೆ ಕಳಿಸ್ಬಾರ್ದು. ಆಚೆ ಕಡೆ ಕಳ್ಸಿದ್ರು ಕೂಡ ಅಷ್ಟೇ, ಅದು ಗಾಳಿ ವಾತಾವರಣ ಏನಿರುತ್ತೆ ಅದರಿಂದ ಇನ್ನೂ ತುಂಬಾ ಆಗುತ್ತೆ. ಮತ್ತೆ ಬೇರೆ ಮಕ್ಳಿಗೂ ಹರಡುತ್ತೆ, ಒಬ್ರಿಂದ ಒಬ್ರಿಗೆ ಬೇಗ ಸ್ಪ್ರೆಡ್ ಆಗುತ್ತೆ ಅಂತಾನೆ ಹೇಳ್ಬೋದು ಈ ಚಿಕನ್ ಆಯ್ತು ವಿಡಿಯೋ. ಮತ್ತೆ ಏನ್ ಮಾಡ್ಬೇಕು ಅಂತಂದ್ರೆ ಅಷ್ಟೇ, ಹಾಲು ಮೊಸರನ್ನ ಹಾಲನ್ನ ಈ ರೀತಿಲೇ ತುಂಬಾ ಆದಷ್ಟು ತಣ್ಣಕ್ಕಿರೋದನ್ನೇ ಮಗುಗೆ ತಿನ್ಸೋದ್ರಿಂದ ಅವ್ರಿಗೂ ಕೂಡ ಹೊಟ್ಟೆಯಲ್ಲಿ ಹುಣ್ಣಾಗಿರುತ್ತೆ ಅಲ್ವಾ, ಅದೆಲ್ಲ ತಣ್ಣಕ್ಕಿರುತ್ತೆ ಅಂತ ಹೇಳ್ಬೋದು. ಮತ್ತೆ ಸಪ್ಪೆದು ಆದಷ್ಟು ಜಂಕ್ ಫುಡ್ಸ್ ಕೂಡ ಅಷ್ಟೇ ಏನು ಕೊಡ್ಬಾರ್ದು ಮಗುಗೆ 9 ಡೇಸ್ ಅಷ್ಟೇ. ಆಮೇಲೆ ಅಂದ್ರೆ ನೀವ್ ಯಾವ ರೀತಿ ಇರ್ತೀರಾ ಆ ರೀತಿ ವಾಸಿ ಆಗುತ್ತೆ ಅದು. ನೀವು ಆಚೆ ಹೋಗೋದು ಮತ್ತೆ ಎಲ್ಲ ಖಾರ ತಿನ್ನೋದು ಆ ತರ ಮಾಡಿದ್ರೆ ಅದು ತುಂಬಾ ಜಾಸ್ತಿ ಆಗತ್ತೆ, ಮತ್ತೆ ಸ್ಪ್ರೆಡ್ ಆಗೋದು ಚಾನ್ಸಸ್ ತುಂಬಾ ಇರುತ್ತೆ ಬಾಡಿಗೆ ಜಾಸ್ತಿ. ಅದಕ್ಕೋಸ್ಕರ ನಾವ್ ಆದಷ್ಟು 4 to 5 days ಅಷ್ಟೇ ಅದು ಗುಳ್ಳೆ ಮಗುಗೆ ಫಸ್ಟ್ 1 ಡೇ ಜಸ್ಟ್ ಸ್ಟಾರ್ಟಿಂಗ್ ಆಗುತ್ತೆ, ಮತ್ತೆ ಸೆಕೆಂಡ್ ಡೇ ಸ್ವಲ್ಪ ಆಗುತ್ತೆ, ಥರ್ಡ್ ಅಂಡ್ ಫೋರ್ತ್ ಡೇ ತುಂಬಾನೇ ಬಾಡಿ ಎಲ್ಲ ಗುಳ್ಳೆ ಆಗುತ್ತೆ, ಭಯ ಪಡೋ ಅಂತದ್ ಏನು ಇರಲ್ಲ. ಮತ್ತೆ ಫಿಫ್ತ್ ಟು ಸಿಕ್ಸ್ತ್ ಡೇ ಕಂಪ್ಲೀಟ್ ಆಗಿ ಹೊಟ್ಟೋಗುತ್ತೆ. ಹೊಟ್ಟೋಗಿದೆ ಅನ್ಬಿಟ್ಟು ಮತ್ತೆ ನಾವು ಆಚೆ ಹೋಗೋದು ಮತ್ತೆ ಮಕ್ಕಳ ಜೊತೆ ಸೇರಿಸೋದು ಆತರ ಮಾಡಿದ್ರೆ ಮತ್ತೆ ಅದು ಒಳಗಡೆ ಅಷ್ಟು ಬೇಗ ವಾಸಿ ಆಗಿರಲ್ಲ ಅಂತಾರಲ್ಲ, ಕಂಪ್ಲೀಟ್ ಆಗಿ ನೈನ್ತ್ ಡೇ ವಾಸಿ ಆಗಿರುತ್ತೆ ಅಂತಾನೆ ಹೇಳ್ಬೋದು. ನಾನ್ ನೈನ್ತ್ ಡೇನೆ ಮಗುಗೆ ಸ್ನಾನ ಬೇವಿನ ಸೊಪ್ಪನ್ನ ಎಲ್ಲ ಚೆನ್ನಾಗಿ ಬೇಯಿಸ್ಬಿಟ್ಟು ಅದನ್ನ ಮಿಕ್ಸಿಗೆ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಬಾಡಿಗೆ ಅಮ್ಮ ಬಂದ್ರೇನೆ ಅಂತಲ್ಲ, ಮಾಮೂಲಾಗಿ ಕೂಡ ಅಷ್ಟೇ ಮಗುಗೆ ಆಗಿರ್ಬೋದು ನಾವಾಗಿರ್ಬೋದು ಸೊಪ್ಪನ್ನ ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ಒಳ್ಳೇದು ಅಂತಾನೆ ಹೇಳ್ಬೋದು. ಇವಾಗ ಸೈಂಟಿಫಿಕ್ ಆಗಿ ಅಂತಂದ್ರೆ ಸೋಪ್ಸ್ಗೂ ಕೂಡ ಅದೇ ತರ ಎಲೆಗಳನ್ನೆಲ್ಲ ಏನಂತಾರೆ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಕೆಮಿಕಲ್ಸ್ ಹಾಕಿ ಸೋಪ್ನ ತಯಾರು ಮಾಡ್ತಾರಲ್ವಾ, ಅದೇ ರೀತಿ ಜಸ್ಟ್ ನಾವೇ ಮನೇಲಿ ಸೊಪ್ಪನ್ನ ಬೇಯಿಸ್ಬಿಟ್ಟು ಮಗುಗ್ ಹಚ್ಚಿ ಸ್ನಾನ ಮಾಡಿಸೋದ್ರಿಂದ ಒಳ್ಳೇದು ಅಂತ ಹೇಳ್ತೀನಿ. ಮತ್ತೆ ನಿಮ್ ನಿಯರ್ ಬೈ ಯಾವ್ದಾನ ಟೆಂಪಲ್ ಇದ್ರೆ ಅಲ್ಲಿ ಹೋಗಿ ಮೊಸರನ್ನ ಕೊಟ್ಟು ಅಲ್ಲಿ ಕಲ್ಲೆಲ್ಲ ಇರುತ್ತಲ್ವಾ, ಅದಕ್ಕೆಲ್ಲ ಮೊಸರನ್ನ ಪೂಜೆ ಎಲ್ಲ ಮಾಡ್ಕೊಂಡು ಬರೋದ್ರಿಂದ ಕೂಡ ದೇವ್ರಿಗೆ ತಣ್ಣಗ್ ಮಾಡ್ತೀವಿ ಅನ್ನೋ ಒಂದು ಪದ್ಧತಿ ಇದೆ ಅಂತ ಹೇಳ್ತಾರೆ.
ಆದಷ್ಟು ಗ್ರಾಮ ದೇವತೆಗೆ ಹೋದರೆ ಒಳ್ಳೆಯದು, ಅಂದರೆ ಮಾರಮ್ಮ ಟೆಂಪಲ್, ಗಂಗಮ್ಮ ಆ ಥರ.
ಮನೆಯಲ್ಲಿ ಒಗ್ಗರಣೆ ಹಾಕ್ಬಾರ್ದು, ಹೆಂಚಿಡ್ಬಾರ್ದು, ಮತ್ತೆ ಪೂಜೆ ಮಾಡ್ಬಾರ್ದು ಅಂತ ಹೇಳ್ತಾರೆ. Because ಅದೇನಕ್ಕೆ ಹೇಳ್ತಾರೆ ಅಂತಂದ್ರೆ ದೇವ್ರಿಗೆ ಅದೇನೋ ಪೂಜೆ ಎಲ್ಲ ಮಾಡಿದ್ರೆ ಅದು ಮನೆಯಲ್ಲಿ ತುಂಬಾ ಲಕ್ಷಣ ಇರುತ್ತೆ ಅಂತಾರಲ್ವಾ, ಅದು ತುಂಬಾ ಆಸೆ ಆಗಿ ಇನ್ನು ತುಂಬಾ ದಿವಸ ಅಲ್ಲೇ ಇರುತ್ತೆ ಅಂತ ದೊಡ್ಡೋರ್ ಹೇಳ್ತಾರೆ. ನಾನು ಕೇಳಿಸ್ಕೊಂಡಿರೋದು ಅದು. ತುಂಬಾ ನಂಬ್ತೀವಿ ಅಂತಾನೂ ಅಲ್ಲ, ತುಂಬಾ ನಂಬಲ್ಲ ಅಂತಾನೂ ಅಲ್ಲ, ಸ್ವಲ್ಪ ಸ್ವಲ್ಪ ನಂಬ್ತೀವಿ, ಸ್ವಲ್ಪ ಸ್ವಲ್ಪ ಇಲ್ಲ. ಆದಷ್ಟು ನಾವು ಕೂಡ ಹಳೇದೇನಿರುತ್ತೆ ಅದ್ ಫಾಲೋ ಮಾಡಿದ್ರೆ ಒಳ್ಳೇದು ಅಂತಾನೆ ಹೇಳ್ಬೋದು, ನಮ್ಗಾಗಿರ್ಬೋದು ಮಕ್ಳಿಗಾಗಿರ್ಬೋದು ಎಲ್ಲ. ಮತ್ತೆ ಇನ್ನೊಂದ್ ಏನಪ್ಪಾ ಅಂತಂದ್ರೆ ಮನೆ ಮುಂದೆ ಗಂಜ್ಲ ಇಡೋತಾರೆ, ಅಂದ್ರೆ ಬಂದವರು ಆಚೆ ಕಡೆ ಎಲ್ಲಂದ್ರೆ ಅಲ್ಲಿ ಓಡಾಡಿರ್ತಾರಲ್ವಾ, ಸೊ ಆ ಗಂಜ್ಲ ಹಾಕೊಂಡ್ರೆ ಹೇಳ್ಬೇಕು ಅಂತಂದ್ರೆ ಮನೆಯಲ್ಲಿ ಯಾವ್ದೇ ಒಂದ್ ಶುಭ ಕಾರ್ಯ ಆಗಿರ್ಬೋದು ಏನೇ ಮಾಡಿದ್ರು ಆ ಹಸು ಗಂಜಲ ಅನ್ನೋದು ಒಂದು ಏನಂತಾರೆ ಅಂದ್ರೆ ಒಳ್ಳೇದ್ ಶುಭದು ಅಂತ ಹೇಳ್ತಾರೆ. ಇಲ್ಲ ನೀವ್ ಯಾವ್ದೇ ಪೂಜೆ ಮಾಡ್ಬೇಕಂತಂದ್ರು ಅಷ್ಟೇ ಫಸ್ಟು ಗಂಜಲ ಮತ್ತೆ ಸಗಣಿನ ಇಟ್ಬಿಟ್ಟೆ ಮಾಡ್ತಾರಲ್ವ, ಸೊ ಹಾಗಾಗಿ ಮನೆಗ್ ಬರೋವಾಗ ದೇವ್ರಿರುತ್ತೆ ಅನ್ನೋ ಒಂದ್ ಕಾರಣಕ್ಕೆ ಆ ಗಂಜಲನ ಹಾಕೊಂಡು ಬರೋದ್ರಿಂದ ಒಳ್ಳೇದು ಅಂತ ಅಂದ್ಬಿಟ್ಟು ಅದನ್ನು ಕೂಡ ಇಟ್ಟಿರ್ತಾರೆ. ಮತ್ತೆ ಮಗುಗೆ ಹೊಸ ಬಟ್ಟೆ ಹಾಕೋದು ಆ ರೀತಿ ಕೂಡ ಮಾಡೋದಿಲ್ಲ ಯಾರೂನು. ಆದಷ್ಟು ನಾನ್ ಹೇಳೋ ಟಿಪ್ಸ್ ಏನಪ್ಪಾ ಅಂತಂದ್ರೆ ಆ ಮಗುನ ವೈಟ್ ಬಟ್ಟೆ ಮೇಲೆ ಮಲಗಿಸ್ಕೊಳ್ಳಿ, ಖಾರ ಏನು ಕೊಡ್ಬೇಡಿ, ಆ 9 ಡೇಸ್ ವರ್ಗು ಸ್ನಾನ ಮಾಡಿಸ್ತೀರಾ, ಜಸ್ಟ್ ಬಾಡಿನ ರಬ್ ಮಾಡ್ಕೊಂಡಿರೋದು. ಮತ್ತೆ ಮನೆಯಲ್ಲಿ ಏನಂತಾರೆ ಒಗ್ಗರಣೆ ಹಾಕೋದು, ಹೆಂಚಿಡೋದು, ಬಾಣ್ಲಿ ಇಡೋದು ಈ ರೀತಿ ಕೂಡ ಮಾಡ್ಬಾರ್ದು.
ಇದೊಂದು 4 to 5 procedures ನ ಫಾಲೋ ಮಾಡಿದ್ರೆ ಆದಷ್ಟು ಬೇಗ ಅಮ್ಮನೂ ಹೋಗುತ್ತೆ. ಬಟ್ ಅದು ಮಕ್ಳಿಗೆ ಬಂದ್ರೆ ಅದು ಹೆಲ್ತ್ ಒಳ್ಳೇದು ಅಂತಾನೆ ಹೇಳ್ತಾರೆ, ಅದಕ್ಕೋಸ್ಕರ. ಬಟ್ ಅದು ಮಗುನ ಒಂದೊಂದ್ ಮಕ್ಳು ತುಂಬಾನೇ ಗಲಾಟೆ ಮಾಡ್ತಾರೆ, ಊಟ ಸೇರಲ್ಲ, ಆದಷ್ಟು ನಿದ್ದೆ ಜಾಸ್ತಿ ಮಾಡ್ತಾರೆ ಮಕ್ಳು. ಭಯ ಪಡೋ ಅಂತ ಅವಶ್ಯಕತೆನೂ ಇಲ್ಲ, ಏನೂ ಇರಲ್ಲ. ಇದು ಏನಕ್ಕೆ ಹೇಳ್ತಾ ಇದೀನಿ ಅಂತಂದ್ರೆ, ತುಂಬಾ ಜನ ಈ ಸಿಟೀಸ್ ಅಲ್ಲಿ ಇರೋರ್ಗೆ ಅವ್ರಿಗೆ ಯಾರು ಹೇಳೋರ್ ಇರೋದಿಲ್ಲ, ಅಂದ್ರೆ ಅಕ್ಕಪಕ್ಕ ಯಾರು ಮಾತಾಡೋದು ಇರಲ್ಲ, ತುಂಬಾ ಜನ ಗೊತ್ತಿರಲ್ಲ. ಸೊ ಅಂತವ್ರು ಯೂಟ್ಯೂಬ್ ಕೂಡ ಸರ್ಚ್ ಮಾಡಿ ನೋಡ್ತಿರ್ತಾರೆ ಏನ್ ಮಾಡ್ಬೇಕು ಏನು ಅಂತ. ಅಂತವ್ರಿಗೆ ಈ ಒಂದ್ ವಿಡಿಯೋ ಹೆಲ್ಪ್ ಆಗುತ್ತೆ ಅನ್ಬಿಟ್ಟು ನಾನು ಈ ಒಂದ್ ವಿಡಿಯೋನ ಮಾಡಿದೀನಿ. ಇವನ್ ನನ್ನ ಒಂದು ಈ ವಿಡಿಯೋ ಯೂಸ್ ಆಗಿದ್ರೆ, ಇಲ್ಲ ಅಂದ್ರೆ ಇಷ್ಟ ಆಗಿದ್ರೆ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮಕ್ಳು ಯಾರ್ಯಾರ ಮನೇಲಿ ಇರ್ತಾರೆ ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಆದಷ್ಟು ಬೇಗ ನನ್ನ ಒಂದು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ಕೊಂಡು thank you.